Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಶ್ರೀರಾಮನವಮಿ ಹಬ್ಬದ ವ್ಲಾಗು. ಅವತ್ತಿನ ಡೇ ನಾವು ಯಾವ ಥರ ಆಚರಿಸಿದ್ವಿ ಹಬ್ಬನ ಅಂತ ಹೇಳಿಬಿಟ್ಟು ನೋಡೋಣ ಬನ್ನಿ. ಬೆಳಗ್ಗೆ ಬೇಗನೆ ಎದ್ದಿದ್ವಿ, ಒಂದು 7 ಓ ಕ್ಲಾಕ್ಗೆಲ್ಲನೂ 8 ಓ ಕ್ಲಾಕ್ಗೆಲ್ಲ ಪೂಜೆ ಮಾಡಿ ಮುಗಿಸಿದ್ವಿ. ದೇವ್ರಿಗೆ ಏನು ಸ್ಪೆಷಲ್ ಅಪ್ಪ ಈ ಹಬ್ಬಕ್ಕೆ ಅಂತ ಹೇಳಿದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ ಅಲ್ವಾ, ಹೆಸರುಬೇಳೆ ಮತ್ತು ಪಾನಕ ಆ್ಯಸ್ ಯೂಶ್ವಲ್ ಎಲ್ರಿಗೂ ಗೊತ್ತಿದ್ದ ಹಾಗೇ ನಮ್ಮ ಮನೆಯಲ್ಲಿ ಯಾವ ಥರ ಮಾಡಿದ್ದೀವಿ ನೋಡಿ. ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಎಲ್ರಿಗೂ ಅರ್ಶಿನ ಕುಂಕುಮ ಮತ್ತು ತಾಂಬೂಲನ ಕೊಡ್ತೀವಿ. ಹಾಗೆ ನಮ್ಮ ಸ್ವೀಟಿ ಕೂಡ ತೊಗೊಂಡ್ರು. ಈಗ ಬನ್ನಿ ಕೆಳಗಡೆ ಹೋಗೋಣ. ನಮ್ಮ ಬೇಬೀಸ್ ಇಬ್ಬರು ಕಲರ್ಫುಲ್ಲಾಗಿ ರೆಡಿ ಆಗಿದ್ದಾರೆ, ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾರೆ ನೋಡಿ, ಸೂಪರ್ಬ್ ಲುಕಿಂಗ್. ನಮ್ಮ ಸ್ವೀಟಿ ಎತ್ಕೊಂಡು ಬರ್ತಾ ಇದ್ದಾಳೆ ಮಿಲ್ಕಿನ ಕೂಡ. ಮೂರು ಜನನೂ ಹೋಗ್ತಾ ಇದ್ದೀವಿ. ಮಿಲ್ಲಿ, ನಮ್ಮ ಟೀಮ್ ಎಲ್ಲಾನು ಔಟ್ಸೈಡ್ ವೈಟಿಂಗು ನಮಗೋಸ್ಕರ. ನಮ್ಮ ಗುರು ಅಣ್ಣ ಅವರು ವ್ಲಾಗ್ ಮಾಡೋಕ್ಕೆ ಆಗಲೇ ಕ್ಯಾಮ್ರಾ ಇಟ್ಕೊಂಡು ರೆಡಿ ಆಗಿಬಿಟ್ಟಿದ್ದಾರೆ. ಹಾಗೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಹೇಳಿಲ್ಲ ಅಲ್ವಾ, ನೋಡಿ ನಿಮಗೆ ಗೊತ್ತಾಗತ್ತೆ. ನಮ್ಮ ಅನುಷಾ ಅವರು, ಅಶ್ವಿನಿ ಅವರು ಹಾಯ್ ಮಾಡ್ತಿದ್ದಾರೆ. ಹಾಗೆ ನಾವು ಹೋಗ್ತಾ ಇದ್ದಿದ್ದು ದೇವಸ್ಥಾನಕ್ಕೆ. ಇಲ್ಲೇ ನಮ್ಮ ಪಕ್ಕದ ರೋಡಲ್ಲೇ ದೇವ್ರನ್ನ ಇಟ್ಟಿದ್ರು. ರಾಮನವಮಿ ಅಂದರೆ ಎಲ್ಲ ಕಡೆನೂ ಇಟ್ಟಿರ್ತಾರಲ್ವ, ಹಾಗೆ ಇಲ್ಲಿ ನಮಗೆ ನಿಯರೆಸ್ಟಲ್ಲಿ ಇಟ್ಟಿದ್ರು. ಅಲ್ಲಿ ಹೋದ್ವಿ. ಟಿಫನ್ ಎಲ್ಲನೂ ಅಲ್ಲೇ ಮಾಡಿದರು. ಹಾಗೆ ಅಲ್ಲೇ ಪ್ರಸಾದನ ಇಸ್ಕೊಂಡ್ವಿ. ಟೊಮ್ಯಾಟೊ ಬಾತ್ ಮತ್ತು ಕೇಸರಿ ಬಾತ್ ಮಾಡಿದರು, ತುಂಬಾ ಟೇಸ್ಟಿಯಾಗಿತ್ತು. ಎಷ್ಟು ಜನ ಇದ್ದಾರೆ ನೋಡಿ, ಇನ್ನೂ ರಶ್ ಇತ್ತು, ಬರ್ತಾನೆ ಇದ್ದಾರೆ ಜನ, ಫುಲ್ಲಿ ರಶ್ಶು. ಹಾಗೆ ಮನೆ ಹತ್ರ ಬಂದು ಊಟ ಎಲ್ಲನೂ ಮುಗಿಸಿ ನಾವು ಪಾನಕ ಮತ್ತು ಕೋಸಂಬರಿನ ಮಾಡಿದ್ವಲ್ಲ, ಅದನ್ನು ಕೂಡ ಇಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ ಹೇಳಿಬಿಟ್ಟು ಅಲ್ಲೇ ಎಲ್ರಿಗೂ ಕೊಡ್ತಾಯಿದ್ವಿ, ನಮ್ಮ ಅಪಾರ್ಟ್ಮೆಂಟ್ ಅವ್ರಿಗೆ ಮಾತ್ರನೇ. ಹಾಗೆ ಎಲ್ರೂ ಕುಡ್ಕೊಂಡು ಎಂಜಾಯ್ ಮಾಡಿದ್ವಿ ಕೋಸಂಬರಿ ಮತ್ತು ಪಾನಕನ. ಈ ಥರ ಹಬ್ಬದ ದಿನ ಎಲ್ಲ ಕಡೆನೂ ಡಿಸ್ಟ್ರಿಬ್ಯೂಷನ್ ಇದ್ದೇ ಇರುತ್ತಲ್ಲ.
ಇಲ್ಲಿ ಹಾಯ್ ಹಾಯ್, ನಾವು ಬರ್ತಾ ಇದೀವಿ ಕಾರಲ್ಲಿ.
ಎಲ್ಲ ಇದ್ದೀವಿ ಮಾಮಿ.
Hi hi
hi milli, hi ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಅಲ್ಲಿ ಬಾಯ್ ಮಾಡು, ಬಾಯ್ ಮಾಡು. ಆಯ್ಗೂ ಬಾಯ್ಗೂ ವ್ಯತ್ಯಾಸನಿಲ್ಲ.
ಎರಡಕ್ಕೂ ಬಾಯ್.
ಬಾಯ್. ಬಾಯ್. ಏನ್ ಮಾಡ್ತೈತಿ?
ಹಾಗೆ ಎಲ್ಲರೂ ಇದ್ವಲ್ವ, ಟೆಂಪಲ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ನೆಲಮಂಗ್ಲದ ಹತ್ರ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಈಗ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ ಹೇಳಿಬಿಟ್ಟು.
ಮಿಲ್ಕಿ.
ನೋಡು.
ಏನಿದು? ಅಪ್ಪ ರೋಡ್ ನೋಡ್ಬಾರ್ದ್ವಾ?
ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಾಕ್ ಬಿಡ್ತಾರ.
ಕಲ್ತ್ಕೊಬಿಡದ್ಲಾಗೆ. ಮಮ್ಮಿ, ನೀನು ಹೋಗ್ಬಿಡೋದಂತ ಕಾಡ್ತಾ.
ನಮ್ಮ ಮಿಲ್ಕಿ ಮೇಡಮ್ ಅವ್ರಿಗೆ ಡ್ರೈವಿಂಗ್ ಅಂದರೆ ತುಂಬಾ ಹುಚ್ಚು. ಯಾವ ರೇಂಜಿಗೆ ನಿಂತ್ಕೊಂಡು ಡ್ರೈವ್ ಮಾಡ್ತಿದ್ದಾಳೆ ಅಂತ ನೋಡಿ. ಹಾಗೆ ಮಾತಲ್ಲೇ ಟೆಂಪಲ್ಗೆ ರೀಚ್ ಆದ್ವಿ. ಬನ್ನಿ ನೋಡೋಣ ಯಾವ ಥರ ಇದೆ ಟೆಂಪಲ್ ಅಂತ ಹೇಳಿಬಿಟ್ಟು. ಮೈನ್ ಎಂಟ್ರೆನ್ಸ್ ಆದರೆ ಸಖತ್ತಾಗಿ ಕಾಣ್ತಾ ಇದೆ. ಹಾಗೆ ಇಲ್ಲಿ ಒಂದು ಕಲ್ಯಾಣಿ ಇದೆ ನೋಡಿ, ಬಟ್ ಇನ್ನೂ ನೀರು ಬಿಟ್ಟಿಲ್ಲ ಅದರಲ್ಲಿ. ಆರ್ಚ್ ಮಾತ್ರ ಸೂಪರಾಗಿ ಇದು ಮಾಡಿದ್ದಾರೆ. ರಾಮ ಪ್ರತಿಮೆಗಳೆಲ್ಲನೂ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ತುಂಬಾ ಚೆನ್ನಾಗಿದೆ ಅನಿಸ್ತು ಇಲ್ಲಿನ ಅಟ್ಮಾಸ್ಫಿಯರ್. ಸುತ್ತ ಫುಲ್ ಗ್ರೀನರಿ ಇದೆ, ಮರಗಳ ಮಧ್ಯದಲ್ಲಿ ದೇವಸ್ಥಾನ ನೋಡೋಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಇಲ್ಲಿ ಒಳಗಡೆ ಕೂಡ ಒಂದು ಕಲ್ಯಾಣಿ ಇದೆ. ನಮ್ಮ ಶಾನು ಮತ್ತು ನಮ್ಮ ಸ್ವೀಟಿ ಇಬ್ಬರು ಡೀಪಾಗಿ ನೋಡ್ತಾ ಇದ್ದಾರೆ, ಒಳಗಡೆ ಮೀನು ಇದೆಯಾ ಆಮೆ ಇದೆಯಾ ಅಂತ ಹೇಳ್ಬಿಟ್ಟು. ಬಟ್ ಎರಡೂ ಇದೆ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಹೇಳ್ತಾ ಇದ್ದಾರೆ ನೋಡಿಬಿಟ್ಟು. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು ದೇವಸ್ಥಾನದಲ್ಲಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ನೋಡೋಕ್ಕೆ, ತುಂಬಾ ಕಲರ್ಫುಲ್ಲಾಗಿದೆ. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಯಾವ ಥರ ಇದೆ ಟೆಂಪಲ್ಲು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಇಷ್ಟು ಹತ್ರದಿಂದ ನೋಡಿದೆ ಅಲ್ಲ, ಅದೇ ಫುಲ್ ಖುಷಿ ಆಗಿಬಿಟ್ಟಿದೆ ನನಗೆ. ಇಷ್ಟು ಹತ್ರದಿಂದ ನೋಡೋ ಚಾನ್ಸ್ ಸಿಕ್ತಲ್ಲ, ಅದು ಹಬ್ಬದ ದಿನ ಅಂತ ಹೇಳಿಬಿಟ್ಟು. ಯಾವ ದೇವಸ್ಥಾನದಲ್ಲೂ ಇಷ್ಟು ಹತ್ರದಿಂದ ನೋಡೋಕ್ಕೆ ಬಿಡಲ್ಲ, ಬಟ್ ಇಲ್ಲಿ ನಮ್ಮ ಅದೃಷ್ಟ ಆ ಚಾನ್ಸ್ ಸಿಕ್ತು. ಆ ದೇವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಕೂಡ ಇರಲಿ ಅಂತ ಭಾವಿಸ್ತೀನಿ. ಹಾಗೆ ಇಲ್ಲಿ ದೇವ್ರದ್ದು ದಾರಾನ ಇಟ್ಟಿದ್ರು. ನಮ್ಮ ಸ್ವೀಟಿ ಅದನ್ನು ನೋಡಿ ನಾನು ಕಟ್ಸ್ಕೊಳ್ತೀನಿ ಅಂತ ಹೇಳಿದ್ಲು, ಅವಳು ಕಟ್ಸ್ಕೊಂಡ್ಲು. ಹಾಗೆ ನಮ್ಮ ಸಂಚು ಶಾನುನು ಕಟ್ಸ್ಕೊಳ್ತಾ ಇದ್ದಾರೆ. ಅವರು ಖುಷಿ ಆಗಿಬಿಟ್ಟಿದೆ, ನಾವು ದಾರ ಕಟ್ಸ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಈ ಟೆಂಪಲ್ಲು. ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ ಗ್ರೀನರಿ ಅಂತ ಹೇಳಿಬಿಟ್ಟು. ಬ್ಯಾಕ್ ಸೈಡ್ ಎಲ್ಲನೂ ಫುಲ್ಲು ತೆಂಗಿನ ಮರಗಳು ಹಾಗೆ ಅಡಿಕೆ ಮರಗಳು ಇರೋದು. ತುಂಬಾ ಚೆನ್ನಾಗಿದೆ ನೋಡೋಕ್ಕೆ, ಕಲರ್ಫುಲ್ಲಾಗಿದೆ.
ಹಾಗೆ ನಮ್ಮ ಮಿಲ್ಕಿ ಅವ್ರ ಆಂಟಿ ಜೊತೆ ಆಡ್ಕೊಳ್ತಾ ಇದ್ದಾರೆ, ಅನುಷಾ ಅವ್ರ ಜೊತೆ. ನಾನು ಈ ಟೆಂಪಲ್ಗೆ ಬಂದಿದ್ದು ಇದೇ ಫಸ್ಟ್ ಟೈಮು. ತುಂಬಾ ಚೆನ್ನಾಗಿ ಅನಿಸ್ತು ಇಲ್ಲಿನ ಎಕ್ಸ್ಪೀರಿಯನ್ಸು. ದೇವ್ರು ಮಾತ್ರ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು, ನನಗಂತೂ ತುಂಬಾ ಇಷ್ಟ ಆಯಿತು ಅದು. ಹಾಗೆ ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಸೆಲ್ಫೀಸು ವೀಡಿಯೋಸು ತೊಗೊಂಡಿದ್ದಾಯಿತು. ನಾವು ಕೂತಿದ್ದು ಒಂದು 10 ಮಿನಿಟ್ಸ್ಗೆ ಪಾನಕ, ಕೋಸುಂಬರಿ ಎಲ್ಲನೂ ರೆಡಿ ಆಯಿತು. ನೀರು ಮಜ್ಜಿಗೆ, ಕೋಸುಂಬರಿ ಎಲ್ಲನೂ ಆಲ್ರೆಡಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವೊಂದು 10 ಮಿನಿಟ್ಸ್ ಕೂತ್ಕೊಂಡು ಹೋಗಿ ತೊಗೊಂಡ್ವಿ. ಕೋಸುಂಬರಿ ಸೂಪರಾಗಿ ಕಾಣ್ತಾ ಇದೆ. ನಮ್ಮ ಶಾನು ಅವರು ಏನೋ ತೀಟೆ ಮಾಡ್ದಂಗಿದ್ದಾರೆ, ಅದಕ್ಕೆ ನಮ್ಮ ಗುರು ಅಣ್ಣವರು ಸ್ವಲ್ಪ ಗರಮ್ಮಾಗಿದ್ದರು. ನಮ್ಮ ಮೇಡಮ್ ನೋಡಿ ಎಷ್ಟು ಕ್ಯೂಟಾಗಿ ಭಜನೆ ಮಾಡ್ತಿದ್ದಾಳೆ, ಯಾರು ಹೇಳ್ಕೊಡ್ದೇನೆ, ಇದೇ ಆಶ್ಚರ್ಯ ಅಂತ ಹೇಳ್ಬೋದು. ಫುಲ್ ಸೈಲೆಂಟಾಗಿ ಕೂತ್ಬಿಟ್ಟು ಆರಾಮಾಗಿ ಭಜನೆ ಮಾಡ್ಕೊಂಡು ಕೂತಿದ್ದಾಳೆ. ಇವಳಿಗೆ ಏನಪ್ಪ ಅಂತ ಹೇಳಿದ್ರೆ ಏನಾದರೂ ಹೇಳ್ಕೊಟ್ರೆ ಇಮ್ಮಿಡಿಯೇಟ್ ಕ್ಯಾಚ್ ಮಾಡ್ತಾಳೆ. ಹಾಗೆ ಪಾನಕ ಇಲ್ಲಿ ಮಸ್ಕ್ ಮಿಲನ್ ಪಾನಕ ಮಾಡಿದರು, ತುಂಬಾ ಟೇಸ್ಟಿಯಾಗಿತ್ತು. ಇಲ್ಲಿ ಕಲ್ಯಾಣಿ ಒಳಗಡೆ ಆಂಜನೇಯ ಸ್ವಾಮಿ ಪ್ರತಿಮೆನ ಕೂಡ ಇಟ್ಟಿದ್ರು, ತುಂಬಾ ನೋಡೋಕ್ಕೆ ಕಲರ್ಫುಲ್ಲಾಗಿ ಕಾಣ್ತಿದೆ ಅದು ಕೂಡ. ತುಂಬಾ ಇಷ್ಟ ಆಯಿತು ಟೆಂಪಲ್ಲು. ದೇವ್ರ ದರ್ಶನ ಎಲ್ಲ ಆಯಿತು, ಪ್ರಸಾದ ತಿಂದಿದ್ದು ಆಯಿತು. ಈಗ ಮನೆಗೆ ಹೊರಡ್ತಾ ಇದ್ದೀವಿ. ನೀವು ಯಾವುದೇ ಟೆಂಪಲ್ಗೆ ಹೋಗಲಿ ಪ್ರಸಾದನ ಮಾತ್ರ ಬಿಟ್ಟು ಬರಬೇಡಿ, ಏನು ಕೊಟ್ರು ಸ್ವಲ್ಪನಾದರೂ ತಿನ್ಕೊಂಡು ಬನ್ನಿ. ಹಾಗೆ ಮನೆಗೆ ರಿಟರ್ನ್ ಆಗೋಷ್ಟೊತ್ತಿಗೆ 1 ಓ ಕ್ಲಾಕ್ ಆಯಿತು. ಸ್ವಲ್ಪ ಹೊತ್ತು ಮನೇಲಿ ಹಾಗೆ ರೆಸ್ಟ್ ಮಾಡಿ ಮತ್ತೆ ಮಾಲ್ಗೆ ಬಂದ್ವಿ. ಮೂವಿಗೆ ಟಿಕೆಟ್ಸ್ ಬುಕ್ ಮಾಡಿದ್ವಿ. ಸೊ 4:30 ಶೋಗೆ ಮಾಲ್ ಆಫ್ ಏಷ್ಯಾದಲ್ಲಿ. ನಾವೊಂದು 2, 2:30ಗೆ ಬಿಟ್ವಿ ಮನೆ. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ 1 ಅವರ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು. ನಾವಿರೋ ಏರಿಯಾಗೆ ಇಲ್ಲಿಗೆ ಸ್ವಲ್ಪ ಡಿಸ್ಟೆನ್ಸೇನೇ ಆಗುತ್ತೆ, 1 ಅವರ್ ಆದರೂ ಬೇಕೇ ಬೇಕು. ಸೊ ಆದ್ದರಿಂದ ಸ್ವಲ್ಪ ಅರ್ಲಿಯಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ನಾನು ಮಾರ್ನಿಂಗೇ ಹೋಗ್ಬೇಕಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದಿದ್ದು. ಮೂವಿ ಇದ್ದಿದ್ದು ನಮಗೆ 4:30 ಶೋಗಲ್ವ, ಮಾರ್ನಿಂಗ್ ಎಲ್ಲನೂ ಮಾಲ್ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಸಡನ್ನಾಗಿ ಟೆಂಪಲ್ಗೆ ಹೋಗೋ ಪ್ಲ್ಯಾನ್ ಆಯಿತು. ಸೊ ದೇವಸ್ಥಾನಕ್ಕೆ ಹೋಗೋಣ, ಆಮೇಲೆ ಮಾಲ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಬಂದಿದ್ದು. ಈಗ ಸಾಧ್ಯವಾದಷ್ಟು ನನಗೆ ಎಷ್ಟು ಟೈಮ್ ಇದೆ ಅಷ್ಟರಲ್ಲೇ ಕಂಪ್ಲೀಟ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕಾದರೆ ತೋರಿಸ್ತೀನಿ ನೋಡಿ. ಪಾರ್ಕಿಂಗ್ ಎಲ್ಲನೂ ಫುಲ್ ರಶ್ ಇದೆ, ಸ್ಪೇಸ್ ಇಲ್ಲದೆ ಮೇಲೆಲ್ಲನೂ ತುಂಬೋಗಿದೆ ಕಾರ್ಗಳು. ಇಲ್ಲಿ ಪಾರ್ಕಿಂಗೇ 1 ಅವರ್ಗೆ 120 ರುಪೀಸ್ ಇದೆ. ಹಾಗೆ ಅವರ್ಲಿ ರೈಸ್ ಆಗ್ತಾ ಇರುತ್ತೆ. ಹಾಗೆ ಬನ್ನಿ ಒಳಗಡೆ ಹೋಗೋಣ, ಯಾವ ಥರ ಇದೆ ಮಾಲ್ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಇದು ಈಗ ಬ್ಯಾಂಗ್ಳೂರ್ಗೆ ಬಿಗ್ಗೆಸ್ಟ್ ಮಾಲ್ ಅಂತಲೇ ಹೇಳ್ಬೋದು, ಮಾಲ್ ಆಫ್ ಏಷ್ಯಾ. ಯಾರ್ಯಾರು ನೋಡಿದ್ದೀರಾ ಮಾಲ್ನ ಕಾಮೆಂಟ್ ಮಾಡಿ.
ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅದರಿಂದ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ. ಒಳಗಡೆಗೆ ಎಂಟ್ರಿ ಆಗಿದ ತಕ್ಷಣವೇ ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಗ್ರೀನರಿ. ಇಲ್ಲಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಆರ್ಟಿಫಿಷಿಯಲ್ ಗಿಡಗಳಿದೆ, ನೋಡೋಕ್ಕೆ ಸಖತ್ ಕಲರ್ಫುಲ್ಲಾಗಿ ಕಾಣುತ್ತೆ. ಹಾಗೆ ಬ್ಯೂಟಿಫುಲ್ ಹ್ಯಾಂಗಿಂಗ್ಸ್ ಲೈಟ್ಸ್ನ ಮೇಂಟೈನ್ ಮಾಡಿದ್ದಾರೆ ಎಲ್ಲ ಕಡೆನೂ, ಒಂದಕ್ಕಿಂತ ಒಂದು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಹಾಗೆ ಇಲ್ಲಿ ನೋಡಿ LED displays ಎಲ್ಲನೂ ಇತ್ತು, ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಮಾಲಲ್ಲಿ ತುಂಬಾ ಸ್ಟೋರ್ಸ್ ಇದ್ದಾವೆ. ಹಾಗೆ ಮುಂದೆ ಹೋದ್ವಿ, ಬಟ್ಟೆ ಶೋರೂಮ್ಸ್ ಎಲ್ಲನೂ ಇತ್ತು. ಇಲ್ಲಿ ನೋಡಿ ವೆಡ್ಡಿಂಗ್ ಕಲೆಕ್ಷನ್ಸ್ ಎಲ್ಲನೂ ಇದೆ, ವೆಸ್ಟರ್ನ್ ಇದೆ, ಎಲ್ಲ ಬ್ರ್ಯಾಂಡ್ಸೂ ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡ್ಸೂ ಒಂದೇ ಕಡೆ ಅವೈಲಬಲ್ ಇರುತ್ತೆ ಇಲ್ಲಿ. ನಮ್ಗೆ ಯಾವ ಬ್ರ್ಯಾಂಡ್ಸ್ ಬೇಕೋ ಎಲ್ಲ ಬ್ರ್ಯಾಂಡ್ಗಳು ತೊಗೋಬೋದು. ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಸಪೋರ್ಟ್ ಮಾಡಬೇಕಷ್ಟೇ ನಮಗೆ. ಹಾಗೆ ಕೆಲವೊಂದು ಫೋಟೋಸ್ ವೀಡಿಯೋಸ್ನ ತೊಗೊಂಡು ಮುಂದೆ ಹೋದ್ವಿ. ಹ್ಯಾಂಗಿಂಗ್ಸ್ ಆದರೆ ತುಂಬಾ ಇಷ್ಟ ಆಯಿತು ನನಗೆ, ಒಂದಕ್ಕಿಂತ ಒಂದು ಕಣ್ಣು ತುಂಬೋ ರೇಂಜಲ್ಲಿ ಕಾಣ್ತಿದೆ ಅದು, ಕಲರ್ಫುಲ್ಲಾಗಿದೆ. ಹಾಗೆ ಮೇಲೆ ಹೋದ್ವಿ, ಥರ್ಡ್ ಫ್ಲೋರ್ I think ಇದು.
ಬೀರ್ ತಾಕ್ತಾರ? ಬೀರ್ ತಾಕ್ತಾರ?
ಇಲ್ಲಿ ಹಾಗೆ ತುಂಬಾ ರೆಸ್ಟೋರೆಂಟ್ಗಳಿದೆ, ಎಲ್ಲಿ ನೋಡಿದ್ರು ರೆಸ್ಟೋರೆಂಟ್ಗಳೇ ಇದೆ ಈ ಫ್ಲೋರಲ್ಲಿ ತುಂಬಾ. ಒಂದೊಂದು ಒಂದೊಂದು ಥರ ಕಂಪ್ಲೀಟ್ಲಿ ಡಿಫ್ರೆಂಟು. ಹಾಗೆ ನಮಗೆ ಇದ್ದಿದ್ದ ಟೈಮು ಮುಗೀತು. 4:30 ಶೋಗಲ್ವ, ನಾವು 4 ಓ ಕ್ಲಾಕ್ಗೆಲ್ಲ ಇಲ್ಲಿ ಐಮ್ಯಾಕ್ಸ್ ಹತ್ರ ಬಂದ್ವಿ, ಇನಾಕ್ಸು. ನಾವು ಟಿಕೆಟ್ಸ್ ಎಲ್ಲ ಆನ್ಲೈನಲ್ಲೇ ಬುಕ್ ಮಾಡಿದ್ವಿ. ಇನ್ ಕೇಸ್ ಯಾರಾದರೂ ಬುಕ್ ಮಾಡದೆ ಇಲ್ಲಿ ಬಂದು ಮೂವಿಗೆ ಹೋಗ್ಬೇಕು ಅಂದ್ಕೊಂಡಿದ್ರೆ, ಈಗ ನಾನು ತೋರಿಸ್ದೆ ಅಲ್ವ ಕೌಂಟರು, ಅಲ್ಲಿ ಹೋಗ್ಬಿಟ್ಟು ಬುಕ್ ಮಾಡ್ಕೋಬೋದು, ಅವೈಲಬಲ್ ಇರುತ್ತೆ. ಬನ್ನಿ ಒಳಗಡೆಗೆ ಹೋಗೋಣ. ತುಂಬಾ ಸ್ಪೇಷಿಯಸ್ ಆಗಿದೆ ಮಾಲು. ಹಾಗೆ ಕ್ಲೀನ್ಲಿನೆಸ್ ಆದರೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಫುಡ್ ಕೌಂಟರ್ಸ್ ಎಲ್ಲನೂ ಇದೆ ಒಳಗಡೆನೆ. ಹಾಗೆ ನಾನು ಯಾವ ಮೂವಿಗೆ ಬಂದಿದ್ವಿ ಅಂತ ಹೇಳಿಬಿಟ್ಟು ಹೇಳಿಲ್ಲ ಅಲ್ಲ ನಿಮಗೆ, ಮ್ಯಾಡ್ ಮ್ಯಾಕ್ಸ್ ಅಂತ ಹೇಳಿ ನ್ಯೂ ಹೀರೋ.
ನೋಡೋಣ ಹೇಗಿರುತ್ತೆ ಮೂವಿ ಅಂತ ಹೇಳಿಬಿಟ್ಟು. ನಮ್ಮ ಮಿಲ್ಕಿ ಆದರೆ ಎಲ್ಲೋದ್ರೂ ತೀಟೆ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ ಈಗ. ಬಾಟ್ಲಲ್ಲಿ ಅವಳಷ್ಟಕ್ಕೆ ಅವಳೇ ನೀರು ಕುಡಿಬೇಕು ಅಂತ ಹೇಳ್ಬಿಟ್ಟು ಬಾಟ್ಲನ್ನ ಎಲ್ಲೂ ಬಿಡ್ತಾ ಇಲ್ಲ. ಹಾಗೆ ನಮ್ಮ ಸ್ವೀಟಿ ಮೇಡಮ್ಗೆ ಕ್ರೇವಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ ಆಗಲೇ. ಕೇಕ್ನ ತೊಗೊಂಡಿದ್ದಾಳೆ, ಹಾಗೆ ಪಾಪ್ಕಾರ್ನ್ ತೊಗೊಂಡಿದ್ವಿ. ಆಫ್ಟರ್ನೂನ್ ಯಾರೂ ಊಟ ಮಾಡಿರಲಿಲ್ಲ ಅಲ್ಲ, ಬರೀ ಕೋಸಂಬರಿ ತಿಂದಿದ್ದು. ಎಲ್ರಿಗೂ ಸ್ವಲ್ಪ ಕ್ರೇವಿಂಗ್ ಆಗೇ ಇತ್ತು. ಹಾಗೆ ಸ್ವಲ್ಪ ಪಾಪ್ಕಾರ್ನ್ ತಿಂದ್ಕೊಂಡು ಒಳಗಡೆ ಹೋದ್ವಿ. ಮೂವಿ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್, ತುಂಬಾ ಎಂಜಾಯ್ ಮಾಡಿದ್ವಿ. ಕಂಪ್ಲೀಟ್ಲಿ ಕಾಮಿಡಿ ಎಂಟರ್ಟೈನರು. ಫ್ರೆಂಡ್ಶಿಪ್ ಬಗ್ಗೆ ಮೆಸೇಜ್ ಮಾತ್ರ ತುಂಬಾ ಚೆನ್ನಾಗಿದೆ. ನೀವು ಯಾರೆಲ್ಲ ಈ ಮೂವಿ ನೋಡಿದ್ದೀರಾ ಕಾಮೆಂಟ್ ಮಾಡಿ. ನನಗಂತೂ ಮೂವಿ ಇಷ್ಟ ಆಯಿತು. ನಾವು ಕೊಟ್ಟಿರೋ ಮನಿಗೆ ವರ್ತ್ ಅಂತಲೇ ಹೇಳ್ಬೋದು. ಹಾಗೆ ಮೂವಿ ಮುಗಿಸ್ಕೊಂಡು ಔಟ್ಸೈಡ್ ಬಂದ್ವಿ. ಹಾಗೆ HMIಯಲ್ಲಿ ಕ್ಲಾತ್ಸ್ನ ನೋಡೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಬಟ್ಟೆ ಚೆನ್ನಾಗಿದ್ದರೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು. ಬಟ್ ಟೂ ಮಚ್ ಕಾಸ್ಟ್ಲಿ ಇದೆ ಎಲ್ಲನೂ ಬಟ್ಟೆ. ಇದು ಜೆಂಟ್ಸ್ ಸೆಕ್ಷನ್ನು, ಅದ್ರ ಪಕ್ಕದಲ್ಲೇ ಲೇಡೀಸ್ದಿದೆ. ಅಲ್ಲೂ ಕೂಡ ನೋಡಿದ್ವಿ. ಹಾಗೆ ಲೈಫ್ ಸ್ಟೈಲ್ ಸ್ಟೋರ್ಸ್ಗೆ ಹೋದ್ವಿ. ಮತ್ತು ಬ್ಯಾಗ್ಸ್ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಪ್ರೈಸಸ್ ಮಾತ್ರ ತುಂಬ ಸ್ವಲ್ಪ ಹೆವಿ ಅನ್ನಿಸ್ತು ನಮಗೆ. ಅದಾದಮೇಲೆ ಬೇರೆ ಸ್ಟೋರ್ಸ್ನ ನೋಡ್ಕೊಂಡು ಹೋಗ್ತಾ ಇದ್ದೀವಿ ಮುಂದೆ. ಹಾಗೆ ನೋಡ್ತಾ ನೋಡ್ತಾನೆ ಟೈಮ್ ಆಗೋಯ್ತು. ಹೇಗೆ ಟೈಮ್ ಪಾಸ್ ಆಯಿತು ಕೂಡ ಗೊತ್ತಾಗಿಲ್ಲ. ಇಲ್ಲಿ ಕಂಪ್ಲೀಟ್ಲಿ ಮಾಲ್ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನಾನು ಕಂಪ್ಲೀಟ್ಲಿ ಮಾಲ್ ಎಕ್ಸ್ಪ್ಲೋರ್ ಮಾಡಬೇಕಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಮನೆಗೆ ಹೊರಟ್ವಿ. ಟೈಮ್ ಈಗ ಆಲ್ರೆಡಿ 9 ಓ ಕ್ಲಾಕ್ ಆಗಿತ್ತು ಮಾಲಲ್ಲೇ. ಈಗ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಈಗ ನಾನು ವ್ಲಾಗ್ನ ಮನೆಗೆ ಬಂದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಲೈಫ್ ಸ್ಟೈಲ್ ಸ್ಟೋರ್ಸಲ್ಲಿ ನಾನು ಬ್ಯಾಗ್ ಕಲೆಕ್ಷನ್ಸ್ನ ತೋರಿಸ್ದೆ ಅಲ್ವಾ, ಅಲ್ಲಿ ನಾನು ಈ ಬ್ಯಾಗ್ನ ಪರ್ಚೇಸ್ ಮಾಡಿದೆ, ಸ್ಲಿಂಗ್ ಬ್ಯಾಗ್. ನನ್ನ ಹತ್ರ ಸ್ಲಿಂಗ್ ಬ್ಯಾಗ್ ಇರಲಿಲ್ಲ, ತುಂಬ ದಿನದಿಂದ ತೊಗೋಬೇಕಂತ ಅಂದ್ಕೊಂಡಿದ್ದೆ. ಬಟ್ ಚೆನ್ನಾಗಿರೋ ಬ್ರ್ಯಾಂಡಲ್ಲಿ ತೊಗೋಬೇಕಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಿದ್ದೆ. ಲಕ್ಕಿಯಾಗಿ ನನಗೆ ಟುಡೇ ಸಿಕ್ತು. ಸೊ ಪರ್ಚೇಸ್ ಮಾಡಿದೆ. ವೈನ್ ಕಲರು, ಹಿಂದೆ ಒಂದು ಜಿಪ್ ಇದೆ, ತೋರಿಸ್ತೀನಿ ನೋಡಿ. ಮುಂದೆ ಈ ಥರ ಸಿಂಪ್ಲಿಸ್ಟಿಕ್ಕಾಗಿ ಡಿಸೈನ್ ಇದೆ. ಬ್ರ್ಯಾಂಡೆಡ್ ಲೆದರು, ಜಿಂಜರ್ ಅನ್ನೋ ಬ್ರ್ಯಾಂಡಲ್ಲಿ ನಾನು ತೊಗೊಂಡಿರೋದು. ಲೈಫ್ ಸ್ಟೈಲ್ ಸ್ಟೋರ್ಸ್ ಪ್ರೈಸ್ ತೋರಿಸ್ತಿದ್ದೀನಿ ನೋಡಿ. ಫ್ರೆಂಡ್ಸ್, ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋ ಅಲ್ಲಿ ಸಿಗೋಣ. Thank you all, bye.